ಮನಸ್ಸಿನೊಳಗ ಮೂಡಿ, ಅಳಕಲಾರದಂಗ ಉಳಿಯಲಿ ಎಲ್ಲರ ಮನಸ್ಸಿನೊಳಗ ಮೂಡಿ. ಗಾಂಧಿ ಬುತ್ತಿ ಎದ್ದು ಬೈಲಿಗೆ ಬಂದು ಸ್ವತಂತ್ರ ಸಲುವಾಗಿ, ಗಾಂಧಿ ಬುತ್ತಿ ಎದ್ದು ಬೈಲಿಗೆ ಬಂದು ಸ್ವತಂತ್ರ ಸಲುವಾಗಿ, ಸ್ವತಂತ್ರಕ್ಕಾಗಿ ಹೋರಾಡು ನಂತರ ಎಲ್ಲರ ಮನೆಗೆ ಹೋಗಿ, ಸ್ವತಂತ್ರಕ್ಕಾಗಿ ಹೋರಾಡು ನಂತರ ಎಲ್ಲರ ಮನೆಗೆ ಹೋಗಿ. ಸುಭಾಷ್ ಚಂದ್ರ, ಲಾಲು ಬಹದ್ದೂರ, ನೆಹರು, ಪಟೇಲರು, ಲೋಕಮಾನ್ಯ ತಿಳಕರ ಗೂಡ ಹೆಗಲಿಗೆ ಹೆಗಲಚ್ಚಿ ದುಡಿದಾರು. ಸ್ವತಂತ್ರಕ್ಕಾಗಿ ನಾಡಿನ ತುಂಬ ಎದ್ದಿತ್ತ ಚಳವಳಿ, ಸ್ವತಂತ್ರಕ್ಕಾಗಿ ನಾಡಿನ ತುಂಬ ಎದ್ದಿತ್ತ ಚಳವಳಿ. ನಾಡು ನಾಡಿನ ತುಂಬ ಸುರಿದಿತ್ತು ಗುಂಡಿನ ಸುರಿಮಳಿ, ನಾಡು ನಾಡಿನ ತುಂಬ ಸುರಿದಿತ್ತು ಗುಂಡಿನ ಸುರಿಮಳಿ. ವೀರ ಸೂರರನ ಗಲ್ಲಿಗೆ ತಂದ ಹಾಕ್ಯಾರೋ ಹಿಡದ, ವೀರ ಸೂರರನ ಗಲ್ಲಿಗೆ ತಂದ ಹಾಕ್ಯಾರೋ ಹಿಡದ. ಎಷ್ಟೋ ಮಂದಿ, ಎಷ್ಟೋ ಮಂದಿ ಜೇಲಿನಾಗ ಸತ್ತಾರೋ ಬಿದ್ದ, ಎಷ್ಟೋ ಮಂದಿ ಜೇಲಿನಾಗ ಸತ್ತಾರೋ ಬಿದ್ದ. ಹಂಗ ನಮಗ ಸಿಕ್ಕಿಲ್ಲ ಇದು ಭಾರತ ಸ್ವಾತಂತ್ರ್ಯ, ಹಂಗ ನಮಗ ಸಿಕ್ಕಿಲ್ಲ ಇದು ಭಾರತ ಸ್ವಾತಂತ್ರ್ಯ. ಸ್ವತಂತ್ರಕ್ಕಾಗಿ ದೇಶದ ತುಂಬ ಹರಿದ್ಯಾರೈತೋ ನೆತ್ರ, ಸ್ವತಂತ್ರಕ್ಕಾಗಿ ದೇಶದ ತುಂಬ ಹರಿದ್ಯಾರೈತೋ ನೆತ್ರ. ಹಿಂದೂ ಮುಸ್ಲಿಮರ ಒಳಗ ಯಾಕೋ ಜಾತಿಯ ಟಿಸಲ, ಹಿಂದೂ ಮುಸ್ಲಿಮರ ಒಳಗ ಯಾಕೋ ಜಾತಿಯ ಟಿಸಲ. ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ, ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ. ರಾಮ ರಹೀಮರ ಸಲುವಾಗಿ ನಾವು ಬಡದಾಡುವುದು ಬ್ಯಾಡ, ರಾಮ ರಹೀಮರ ಸಲುವಾಗಿ ನಾವು ಬಡದಾಡುವುದು ಬ್ಯಾಡ. ಭಾರತ ತಾಯಿ ಮಕ್ಕಳು ಒಂದಾಗಿ ಇದ್ರ ಇಲ್ಲ ಕೇಡ, ಭಾರತ ತಾಯಿ ಮಕ್ಕಳು ಒಂದಾಗಿ ಇದ್ರ ಇಲ್ಲ ಕೇಡ. ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ, ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ. ಅಂದಿನ ಹಿಡಿದ ಇಂದಿನ ತನಕ ಪೂಜೆ ಮಾಡುತ್ತಾರ ಮೂರ್ತಿ, ಅಂದಿನ ಹಿಡಿದ ಇಂದಿನ ತನಕ ಗಾಂಧಿ ಮುತ್ಯನ ಮೂರ್ತಿ. ಜಾತಿ ಎಂಬು ಇಸದ ಮುಳ್ಳ ಕಿತ್ತ ಹಾಕೋಣು, ಜಾತಿ ಎಂಬುವ ವಿಷದ ಮುಳ್ಳ ಕಿತ್ತ ಹಾಕೋಣು. ಪ್ರೀತಿ ಹೂವಿನ ಗಿಡ ಎಲ್ಲರ ಮನದಾಗ ಹಚ್ಚೋಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮನದಾಗ ಹಚ್ಚೋಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮನದಾಗ ಹಚ್ಚೋಣು.